Audio Jungle. Audio Jungle.
Lok Sabha ಚುನಾವಣೆ ನಂತರ ತಮ್ಮನ್ನು ಭೇಟಿ ಮಾಡಲು ಇವತ್ತು ನಾನು ಬಂದಿದ್ದೇನೆ. ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಜನ ಕರ್ನಾಟಕದಲ್ಲಿ ನಲವತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಓಟನ್ನು ಕೊಟ್ಟಿದ್ದಾರೆ. ಸುಮಾರು ನಲವತ್ತಾರು ಪರ್ಸೆಂಟ್ ಬಿ ಜೆ ಪಿಗೆ ಓಟನ್ನು ಹಾಕಿದ್ದಾರೆ. ಕೇವಲ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾತ್ರ ಕಡಿಮೆ ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮೂವತ್ತೊಂದು ಪರ್ಸೆಂಟ್ ಬಂದಿತ್ತು, ಬಿ ಜೆ ಪಿಗೆ ಐವತ್ತೊಂದು ಪರ್ಸೆಂಟ್ ಬಂದಿತ್ತು. ಆವಾಗ ಅವರು ಇಪ್ಪತ್ತೈದು ಸೀಟ್ಗಳು ಕೂಡ ಗೆದ್ದಿದ್ರು. ಈ ಬಾರಿ ಕಾಂಗ್ರೆಸ್ ಪಕ್ಷ ಒಂದರಿಂದ ಒಂಬತ್ತು ಸೀಟನ್ನು ನಾವು ಗೆದ್ದಿದ್ದೀವಿ. ಇನ್ನು ಜಾಸ್ತಿ ಸೀಟ್ ನಾವು ಗೆಲ್ಲಬೇಕಾಗಿತ್ತು. ಸುಮಾರು ಹದಿಮೂರು ಹದಿನಾಲ್ಕು ಸೀಟ್ ನಾವು ಗೆಲ್ಲುವಂತಹ ಮಾಹಿತಿಗಳಿತ್ತು. ಕೆಲವ ಸೀಟ್ಗಳು ಬಹಳ ಕಡಿಮೆ ಅಂತರದಿಂದ ನಾವು ಸೋತಿದ್ದೇವೆ. ಅದರಲ್ಲಿ ಹಾವೇರಿ ಲೋಕಸಭಾ ಇರ್ಬೋದು, ಬ್ಯಾಂಗ್ಳೂರು ಸೆಂಟ್ರಲ್ ಇರ್ಬೋದು, ಚಿತ್ರದುರ್ಗ ಇರ್ಬೋದು. ಈ ಮೂರು ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಬಹಳ ಕಡಿಮೆ ಅಂತರದಲ್ಲಿ ನಾವು ಸೋತಿದ್ದೇವೆ. ಆದರೂ ಕೂಡ ನಮ್ಮ ವೋಟಿಂಗ್ ಪರ್ಸೆಂಟೇಜ್ ಏನು ಜಾಸ್ತಿ ಆಗಿದೆ ಹೋದ ಚುನಾವಣೆಗಿಂತ. ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆ ನಮ್ಮ ಬೂತ್ಗಳನ್ನು ಸದೃಢಗೊಳಿಸಲು ನಮ್ಮ ಕಾರ್ಯಕ್ರಮಗಳು ಹಾಕ್ಕೊಳ್ತಾ ಇದ್ದೀವಿ. ಮುಂಬರುವ ಮೂರು by elections, Shiggaon Sonur assembly ಇರ್ಬೋದು, ಸಂಡೂರು ಅಸೆಂಬ್ಲಿ ಇರ್ಬೋದು, ಚನ್ನಪಟ್ಟಣ ಅಸೆಂಬ್ಲಿ ಇರ್ಬೋದು, ಈ ಮೂರು ಚುನಾವಣೆ ಈಗಾಗಲೇ ನಾವು ಸಿದ್ಧರಾಗ್ತಾ ಇದ್ದೀವಿ. ಈ ಮೂರು ಚುನಾವಣೆಯಲ್ಲಿ ನಾವು ಗೆಲ್ಲುವ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅದೇ ರೀತಿ ಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಇರ್ಬೋದು, ಕಾರ್ಪೊರೇಷನ್ ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಗೆ ಈಗಾಗಲೇ ನಾವು ನಮ್ಮ ಕಾರ್ಯಕ್ರಮ, ನಮ್ಮ ಕಾರ್ಯಕರ್ತ ಸಭೆಗಳು, ಸಮಾವೇಶಗಳು ಈಗಾಗಲೇ ನಾವು ಶುರು ಮಾಡ್ತಾ ಇದ್ದೀವಿ. ನಮ್ಮ ಮುಂದಿನ ಹೋರಾಟ ಏನಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೆಂಟು ಬರುವಂತಹ ಅಸೆಂಬ್ಲಿ ಚುನಾವಣೆಗೆ ಈಗಾಗಲೇ ಕೆ ಪಿ ಸಿ ಸಿ ಅಧ್ಯಕ್ಷ ಹೇಳಿದ ರೀತಿಯಲ್ಲಿ ನಾವು ಪಕ್ಷ ಸಂಘಟನೆ ನಮ್ಮ ಕಾರ್ಯಕ್ರಮವನ್ನು ಅಂತಾಗ್ತೀವಿ. ಧಾರವಾಡ ಲೋಕಸಭಾ ಚುನಾವಣೆಯಲ್ಲಿ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗಳ ವಿನೋದ್ ಅಸೂಟಿಯವರು ಕಾಂಗ್ರೆಸ್ ಪಕ್ಷ ಒಳ್ಳೆಯ ಓಟುಗಳನ್ನು ತಗೊಂಡಿದ್ದೀವಿ. ಪ್ರಹ್ಲಾದ್ ಜೋಶಿಯವರು ಚುನಾವಣೆ ಮುಂಚೆ ಹೇಳ್ತಾ ಇದ್ರು, ಐದು ಲಕ್ಷ ಓಟುಗಳಿಂದ ನಾನು ಗೆಲ್ತೀನಿ ಅಂತ ಹೇಳ್ತಾ ಇದ್ರು. ಅದಕ್ಕೊಳಗೆ ತೊಂಬತ್ತು ಸಾವಿರಕ್ಕೆ ಬಂದಿದೆ. ನಾನು ಹುಬ್ಬಳ್ಳಿಲೂ ಕೂಡ ಹೇಳಿದೆ, ವಿನೋದ್ ಅಸೂಟಿಯವರು ಸೋತು ಗೆದ್ದಿದ್ದಾರೆ, ಪ್ರಹ್ಲಾದ್ ಜೋಶಿಯವರು ಗೆದ್ದು ಸೋತಿದ್ದಾರೆ ಅಂತ. ಬಹಳ ಪವರ್ಫುಲ್ ಮಿನಿಸ್ಟ್ರು ಜೋಶಿಯವರು. ನರೇಂದ್ರ ಮೋದಿಯ ಸಂಪುಟದಲ್ಲಿ ಮೂರನೇ ಅಥವಾ ನಾಲ್ಕನೇ ಸ್ಥಾನದಲ್ಲಿರೋರು. ಕೆಲವು ಘಟನೆಗಳಿಂದ ಅವ್ರು ಗೆದ್ದಿದ್ದಾರೆ, ಇಲ್ಲಾಂದರೆ ವಿನೋದ್ ಅಸೂಟಿಯವರು ಗೆಲುವು ಖಚಿತ ಆಗ್ತಾಯಿತ್ತು. ಅದೇ ರೀತಿ ತಮ್ಮ ಈ ಭಾಗದ ನಮ್ಮ ಅಭ್ಯರ್ಥಿಗಳಾದ ಸನ್ಮಾನ್ಯ ಆನಂದ್ ಗಡ್ಡರ್ ಮೋಟು ಕೂಡ ಬಹಳ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಅಲ್ಲೂ ಕೂಡ ನಾವು ಇಲ್ಲೂ ಕೂಡ ಗೆಲ್ಬೋದಾಗಿತ್ತು, ಕೆಲವು ಕಾರಣಗಳಿಂದ ಗೆಲ್ಲಕ್ಕಾಗಲಿಲ್ಲ. ಮುಂದಿನ ತಿಂಗಳಲ್ಲಿ ಅದನ್ನು ಪಕ್ಷ ಸಂಘಟನೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಜನ ಕೇಂದ್ರ ಸರ್ಕಾರ ಬಿ ಜೆ ಪಿ ಸರ್ಕಾರಕ್ಕೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದ ಸರ್ಕಾರಕ್ಕೆ ದೊಡ್ಡ ಒಂದು ಸಂದೇಶ ಜನ ಇವತ್ತು ಕೊಟ್ಟಿದ್ದಾರೆ. ಹತ್ತು ವರ್ಷ ಏನು ಕೇಂದ್ರ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿತ್ತು, ನರೇಂದ್ರ ಮೋದಿಯವರು ಹೇಳ್ತಾ ಇದ್ರು, ಹತ್ತು ವರ್ಷ ನಾವು ಕೆಲಸ ಮಾಡಿದ್ದೀವಿ, ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅಂತ ಹೇಳ್ತಾ ಇದ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ ಹೇಳ್ತಾ ಇದ್ರು. ಈ ದೇಶದ ಜನರ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ದೇಶದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇನ್ನೂರ ನಲ್ವತ್ತು ಸೀಟ್ಗಿಂತನೂ ಕೂಡ ದಾಟಕ್ಕಾಗಲಿಲ್ಲ ಅವ್ರ ಕೈಲಿ. ಜನ ಇವತ್ತು ಏನು ಸಂದೇಶ ಕೊಟ್ಟಿದ್ದಾರೆ, ನಿಮ್ಮ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ, ನೀವು ನೈತಿಕತೆಯನ್ನು ಕಳ್ಕೊಂಡಿದ್ದೀರ ಅಂತ ಸಂದೇಶ ಕೊಟ್ಟಿದ್ದಾರೆ. ಇನ್ನೊಂದು ಸಂದೇಶ, ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನ ಬದಲಾವಣೆ ಮಾಡೋಂಥ ಹುನ್ನಾರ ಷಡ್ಯಂತ್ರ ಮಾಡ್ತಾಯಿದ್ರು. ಅದಕ್ಕೂ ಕೂಡ ತಕ್ಕ ಉತ್ತರ ಜನ ಇವತ್ತು ಕೊಟ್ಟಿದ್ದಾರೆ. ಅದೇ ರೀತಿ ಬೆಲೆ ಏರಿಕೆಗಳ ಬಗ್ಗೆ ಅಥವಾ ಬೇರೆ ಬೇರೆ ವಿಚಾರಗಳ ಬಗ್ಗೆ ಜನ ಇವತ್ತು ಬೇಸತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ವಿರುದ್ಧವಾಗಿ ಓಟನ್ನು ಹಾಕಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನು ಇವತ್ತು ಅವರು ಸರ್ಕಾರ ಮಾಡಿದ್ದಾರೆ, ಖಿಚಡಿ ಸರ್ಕಾರ ಅಂತ ಹೇಳಬೇಕಾಗ್ತದೆ. ಅದು ಹೆಚ್ಚು ದಿನ ಬಾಳೋದಿಲ್ಲ. ನಾಯ್ಡು ಹಾಗೂ ನಿತೀಶ್ ಅವರ ಸರ್ಕಾರದಿಂದ ಎನ್ ಡಿ ಎ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಿದೆ. ಆದರೆ ಅವರ ಅಧಿಕಾರದ ನೈತಿಕತೆ ಕಳ್ಕೊಂಡಿದ್ದಾರೆ. ಆದರೂ ಕೂಡ ಬಲವಂತವಾಗಿ ಬೇರೆ ಬೇರೆ ಸಣ್ಣ ಸಣ್ಣ ಪಕ್ಷಗಳನ್ನು ಹಾಗೂ ಇಂಡಿಪೆಂಡೆಂಟ್ಗಳನ್ನು ತಗೊಂಡು ಇವತ್ತು ಸರ್ಕಾರ ಮಾಡಿದ್ದಾರೆ. ಆದರೆ ಜನ ಇದನ್ನು ಅರ್ಥ ಮಾಡ್ಕೊಳ್ತಾರೆ. ಈಗಾಗಲೇ ಅದು ಒಂದು ದೊಡ್ಡ ಒಂದು ಸಂದೇಶ ಕೊಟ್ಟಿದ್ದಾರೆ. ಇವತ್ತು ಹೇಳ್ಬೇಕಂತಂದರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಪೆಟ್ರೋಲ್ ಬೆಲೆ ಮೂರು ರೂಪಾಯಿ ಜಾಸ್ತಿ ಮಾಡಿದ್ದಕ್ಕೆ, ಡೀಸೆಲ್ ಬೆಲೆ ಮೂರುವರೆಗೆ ಜಾಸ್ತಿ ಮಾಡಿದ್ದಕ್ಕೆ ಬೀದಿಗೆ ಬಂದು ಹೋರಾಟ ಮಾಡ್ತಾರೆ. ನಾಚಿಕೆ ಆಗಬೇಕು ಅವ್ರಿಗೆ. ಎಲ್ಲೂ ಹೋಯ್ತು ಅದು ಹೋರಾಟದ ನೀತಿ ಕಳೆದ ಹತ್ತು ವರ್ಷ ಅಲ್ಲಿ. ನಮ್ಮ ಸರ್ಕಾರ ಅಧಿಕಾರದಲ್ಲಿರುವಾಗ, ಸನ್ಮಾನ್ಯ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಇರುವಾಗ ಪೆಟ್ರೋಲ್ ಬೆಲೆ ಅರವತ್ತು ಅರವತ್ತೈದು ರೂಪಾಯಿ ಇತ್ತು. ನೂರ ಹತ್ತಕ್ಕೆ ದಾಟಿಸಿದ್ರು ಕೇಂದ್ರ ಬಿ ಜೆ ಪಿ ಸರ್ಕಾರ. ಆವಾಗ ನೀವೇನು ಮಾಡ್ತಾ ಇದ್ದೀರಾ? ಬೀದಿಗೆ ಬಂದು ಹೋರಾಟ ಮಾಡಿದ್ರ? ಗ್ಯಾಸ್ ಬೆಲೆ ನಾನ್ನೂರು ರೂಪಾಯಿ ಇತ್ತು ನಮ್ಮ ಸರ್ಕಾರ ಅಧಿಕಾರದಲ್ಲಿರುವಾಗ, ಸಾವಿರದ ಇನ್ನೂರಕ್ಕೆ ದಾಟಿಸಿದ್ರು. ಆವಾಗ ಎಲ್ಲೋಯ್ತು ನಿಮ್ಮ ಹೋರಾಟ? ಎಷ್ಟು ಬೆಲೆ ಏರಿಕೆ ಆಯಿತು? ಕಪ್ಪು ಹಣ ತಂದು ಹದಿನೈದು ಲಕ್ಷ ಹಾಕ್ತೀವಿ ಅಂತ ಸುಳ್ಳು ಹೇಳಿದ್ರು. ಎಲ್ಲೋಯ್ತು ನಿಮ್ಮ ಹೋರಾಟ? ಆವಾಗ ಹೋರಾಟ ಮಾಡೋಕ್ಕಾಗಲಿಲ್ಲ. ನಾವು ಮೂರು ರೂಪಾಯಿ ಮೂರುವರೆ ರೂಪಾಯಿ ಜಾಸ್ತಿ ಮಾಡಿದ್ದು ಬೀದಿಗೆ ಬಂದು ಹೋರಾಟ ಮಾಡ್ತೀರಾ? ನಮ್ಗೆ ಗೊತ್ತಿದೆ ನಿಮ್ಮ ಇಂಟೆನ್ಷನ್ ಏನಂತ. ಇದ್ರ ಮೂಲಕ ತಾವು ನಮ್ಮ ಗ್ಯಾರಂಟಿಗಳನ್ನ ನಿಲ್ಲಿಸ್ಬೇಕಂತ ದೊಡ್ಡ ಹುನ್ನಾರ ತಾವು ಮಾಡ್ತಾ ಇದ್ದ. ಯಾವ ಕಾರಣಕ್ಕೂ ಕೂಡ ನಮ್ಮ ಗ್ಯಾರಂಟಿಗಳು ನಿಲ್ಲೋದಿಲ್ಲ. ನಾವು ಗ್ಯಾರಂಟಿ ಕೊಟ್ಟಿರೋದು ಕೇವಲ ಚುನಾವಣೆಗೋಸ್ಕರ ಮಾತ್ರ ಅಲ್ಲ, ಅದು ನಮ್ಮ ಬದ್ಧತೆ, ನಮ್ಮ ಸಂಕಲ್ಪ. ಒಂದು ವರ್ಷ ಹಿಂದೆ ಜನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಸುಮಾರು ಮೂವತ್ತ್ಮೂರು ನೂರ ಮೂವತ್ತಾರು ಸೀಟ್ಗಳು ಗೆದ್ದು ನಮಗೆ ಒಂದು ದೊಡ್ಡ ಶಕ್ತಿ ಕೊಟ್ಟಿದ್ರು. ಚುನಾವಣೆ ಮುಂದೆ ನಾವು ವಾಗ್ದಾನ ಮಾಡಿದ್ವಿ ಐದು ಗ್ಯಾರಂಟಿಗಳ ಬಗ್ಗೆ. ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ದೀವಿ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು, ಇದು ನಮ್ಮ ಸಂಕಲ್ಪ. ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಶಾಂತಿ, ನೆಮ್ಮದಿಯಿಂದ ಜನ ಇವತ್ತು ಸಂತೋಷದಲ್ಲಿದ್ದಾರೆ. ಚುನಾವಣೆ ಬಗ್ಗೆ ವಿಶ್ಲೇಷಣೆ ಮಾಡ್ಕೊಳ್ಳೋಣ, ಆದರೆ ನಾವು ಕೊಟ್ಟಂಥ ಗ್ಯಾರಂಟಿ ಬಗ್ಗೆ ಪದೇ ಪದೇ ತಾವು ಹೇಳ್ತೀರಲ್ಲ, ನಿಮ್ಮ ವಿಚಾರ ನಮ್ಗೆ ಅರ್ಥ ಆಗತ್ತೆ. ನೀವು ಗ್ಯಾರಂಟಿಗಳು ನಿಲ್ಲಿಸ್ಬೇಕಂತ ಒಂದು ದೊಡ್ಡ ಒಂದು ಹುನ್ನಾರ ತಾವು ಮಾಡ್ತಾ ಇರೋ. ಯಾವ ಕಾರಣಕ್ಕೆ ನಾವು ಗ್ಯಾರಂಟಿಗಳು ನಿಲ್ಲಿಸೋದಿಲ್ಲ. ಯಾಕಂದರೆ ನಮ್ಮ ಅದು ನಮ್ಮ ಬದ್ಧತೆ. ರಾಜ್ಯ ಜನರ ಕಷ್ಟಗಳು ಸ್ಪಂದಿಸುವಂಥ ಕೆಲಸ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ನಾವು ಮಾಡ್ತಾ ಇದ್ದೀವಿ. ಅದ್ರ ಮೂಲಕ ನಾವು ಸಂದೇಶ ನಾವು ಕೊಡ್ತಾ ಇದ್ದೀವಿ. ಮುಂದೆ ಬರೋಂತಹ ಎಲ್ಲ ಪಕ್ಷ ಸಂಘಟನೆ ಇರ್ಬೋದು, ಸರ್ಕಾರ ಕಾರ್ಯಕ್ರಮ ಇರ್ಬೋದು, ಎಲ್ಲ ವಿಚಾರ ಇಟ್ಕೊಂಡು ನಾವು ಪ್ರಾಮಾಣಿಕವಾಗಿ ರಾಜ್ಯ ಸರ್ಕಾರ ಐದು ವರ್ಷ ನಾವು ಗೆದ್ದಿದ್ದೀವಿ ಅಂತ ಬೀಗಲ್ಲ, ಸೋತ್ರೆ ಕೂಗಲ್ಲ. ಆದರೆ ನಿರಂತರವಾಗಿ ನಮ್ಮ ಬದ್ಧತೆ ಏನಿದೆ, ಕಾರ್ಯಕ್ರಮಗಳೇನಿದೆ, ಜನ ಸಾಮಾನ್ಯರಿಗೆ ಅವರ ಕಷ್ಟಕ್ಕೆ ಸ್ಪಂದಿಸುವ ಕೆಲಸ ನಮ್ಮ ಸರ್ಕಾರ ಮಾಡುತ್ತೆ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ, ಎಲ್ಲ ಹಿರಿಯ ಮುಖಂಡರ ನಾಯಕತ್ವದಲ್ಲಿ ಇವತ್ತು ರಾಜ್ಯದಲ್ಲಿ ಒಳ್ಳೆ ಸುಭದ್ರ ಒಳ್ಳೆ ಸರ್ಕಾರ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರ್ತೀವಿ. ಎಲ್ಲ ಸಣ್ಣ ಪುಟ್ಟ ಲೋಪದೋಷಗಳು ಅದು ಕೂಡ ಸರಿ ಮಾಡೋಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳೋದು ಬಯಸ್ತಾ ಇದ್ದೀವಿ. ದೇಶ ವಿರೋಧಿ ಹೇಳಿಕೆಗಳು, ಘೋಷಣೆಗಳನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕಂತ ನಾವು ಕೂಡ ಒತ್ತಾಯ ಮಾಡ್ತೀವಿ. ಯಾರೂ ಕೂಡ ಇಂಥ ಕೆಲಸಗಳು ಮಾಡಬಾರ್ದು. ಸರ್ಕಾರ ಹಾಗೂ ಪಕ್ಷ ಇದಕ್ಕೆ ಸಹಿಸೋದಿಲ್ಲ. ನಾಲ್ಕೈದು ವರ್ಷ ನಂತರ ಪೆಟ್ರೋಲ್ ಬೆಲೆಗೆ ಮೂರು ರೂಪಾಯಿ, ಡೀಸೆಲ್ಗೆ ಮೂರುವರೆ ಅಂತ ಮಾಡೋಂಥ ಕೆಲಸ ಸರ್ಕಾರ ಮಾಡಿ ಹೋಗ್ತೀವಿ. ಆದರೆ ಹತ್ತು ವರ್ಷ ಅರವತ್ತು ರೂಪಾಯಿ ಅರವತ್ತೈದು ರೂಪಾಯಿ ಇರೋಂಥ ಪೆಟ್ರೋಲ್ ಬೆಲೆ ನೂರ ಹತ್ತಕ್ಕೆ ದಾಟಿಸೋದಲ್ಲ, ಅದ್ರ ಬಗ್ಗೆ ಕೇಳೋಂತಹ ನೈತಿಕತೆ ಇದೆಯಾ ಅವ್ರಿಗೆ? ಗ್ಯಾಸ್ ಬೆಲೆ ನಾನ್ನೂರು ರೂಪಾಯಿ ಇತ್ತು, ಹನ್ನೆರಡು ನೂರಕ್ಕೆ ತಲುಪಿಸೋದು ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ. ಆವಾಗ ಕೇಳಂಥ ಧೈರ್ಯ ಇರಲಿಲ್ವಾ ಇವರ ಎಂ ಪಿಗಳಿಗೆ, ಇವರ ಕೇಂದ್ರ ಮಂತ್ರಿಗಳಿಗೆ? ಹೌದು, ನಾವು ಐದು ಗ್ಯಾರಂಟಿಗಳು ಕೊಡ್ತೀವಿ, ಜನಪರ ಸರ್ಕಾರ, ನಮ್ಮ ಬದ್ಧತೆ, ನಮ್ಮ ಸಂಕಲ್ಪ, ನಾವೇನು ಹೇಳಿದ್ವಿ ನಡ್ಕೊಳ್ತಾ ಇದ್ದೀವಿ. ಇವತ್ತೇನು ಐದು ಗ್ಯಾರಂಟಿ ಅನ್ನಭಾಗ್ಯ ಏನು ಕಾಂಗ್ರೆಸ್ನವರು ಕೊಡ್ತಾ ಇದ್ದೀವಿ, ಅನ್ನವನ್ನು ಈ ರಾಜ್ಯದ ಬಡ ಜನರಿಗೆ ಕೊಡ್ತಾ ಇದ್ದೀವಿ. ಶಕ್ತಿ ಕಾರ್ಯಕ್ರಮ, ಅದ್ರಲ್ಲಿ ಏನು ಜಾತಿ ನೋಡ್ತಾ ಇದ್ದೀವಾ, ವಯಸ್ಸು ನೋಡ್ತಾ ಇದ್ದೀವಾ, ಯಾವ ಭಾಗ ನೋಡ್ತಾ ಇದ್ದೀವಾ? ಸುಮಾರು ಇನ್ನೂರು ಕೋಟಿ ಮಹಿಳೆಯರು ಈಗಾಗಲೇ ಫ್ರೀ ಬಸ್ಸಲ್ಲಿ ಪ್ರಯಾಣ ಮಾಡಿದ್ದಾರೆ. ಮಹಿಳೆ ಸಬಲೀಕರಣ, ಇದಕ್ಕಿಂತ ದೊಡ್ಡ ಶಕ್ತಿ ಬೇಕಾ? ಇನ್ನೂರು ಯೂನಿಟ್ ಫ್ರೀ ಕರೆಂಟ್ ಕೊಟ್ಟಿದ್ದೀವಿ, ಯುವ ನಿಧಿ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಇದು ಕೊಡಬಾರ್ದಾ? ಧೈರ್ಯ ಅದೇ ಭಾರತೀಯ ಜನತಾ ಪಾರ್ಟಿ ಹೇಳಿ ಈ ಎಲ್ಲ ಕಾರ್ಯಕ್ರಮ ನಿಲ್ಲಿಸಿ ಅಂತ ಹೇಳಂತಹ ಧೈರ್ಯ ಇದೆಯಾ ಅವ್ರಿಗೆ? ಇವತ್ತು ಏನು ಹೋರಾಟ ಮಾಡಿ ಬೀದಿಗೆ ಬಂದು ಹೋರಾಟ ಮಾಡ್ತಾರೆ ಮೂರು ರೂಪಾಯಿ ಮಾಡಿದ್ದಕ್ಕೆ?
ನಿಮ್ಮವರೇ ಹೇಳ್ತಾ ಇದ್ದಾರೆ ಸರ್, ನಿಲ್ಲಿಸ್ಬೇಕಂತೇಳಿ.
ಹೇಳಿ ಕಂಪ್ಲೀಟ್ ಹೇಳ್ತೆ ಹೇಳಿ.
ನಿಮ್ಮ ಶಾಸಕರು ಹೇಳ್ತಾ ಇದ್ದಾರೆ.
ಮೂರು ರೂಪಾಯಿ ಜಾಸ್ತಿ ಮಾಡಿದ್ರೆ ಬಂದು ಬೀದಿಗೆ ಬಂದು ಹೋರಾಟ ಮಾಡ್ತೀರಾ? ನರೇಂದ್ರ ಮೋದಿಯ ಮುಂದೆ ಮಾತಾಡೋಂಥ ಧೈರ್ಯ ಇಲ್ಲ ನಿಮಗೆ. ಮಹದಾಯಿ ವಿಚಾರ ಏನಾಯಿತು? ಇವತ್ತು ನಮ್ಮ ರಾಜ್ಯಕ್ಕೆ ಬರುವಂತಹ ಏನು ಪಾಲೇನಿತ್ತು, ಕೊನೆಗೆ ಸುಪ್ರೀಂ ಕೋರ್ಟ್ ಹೋರಾಟ ಮಾಡಿ ತಗೋಬೇಕಾದ ಆಯ್ತು ಬಂದು ಬರ ಪರಿಹಾರಕ್ಕೆ. ಜಿ ಎಸ್ ಟಿ ಕೊಡಲಿಲ್ಲ ನಮ್ಮ ಪಕ್ಷದವರು. ನಮ್ಮ ಪಕ್ಷ ಒಬ್ಬರು ಮಾತಾಡೋದು ಅದು ವೈಯಕ್ತಿಕ ಅಭಿಪ್ರಾಯ ಅಲ್ಲ, ಪಕ್ಷ ಸರ್ಕಾರದ ಅಭಿಪ್ರಾಯ ಅಲ್ಲ ಅದು. ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ.
ಶಾಸಕರ ವೈಯಕ್ತಿಕ ಆದ್ರೂ ಕೂಡ ನಿಮ್ಮ ಶಾಸಕರದ್ದು ವಿರೋಧ ಇದೆ ಅಂತ ನಿಮ್ಮ ಗ್ಯಾರಂಟಿಗಳಿಗೆ.
ನಮ್ಮ ಶಾಸಕರಲ್ಲ, ವೈಯಕ್ತಿಕ ಅಭಿಪ್ರಾಯ ಅದು, ಸರ್ಕಾರದ ಅಭಿಪ್ರಾಯ ಅಲ್ಲ, ಪಕ್ಷದ ಅಭಿಪ್ರಾಯ ಅಲ್ಲ.
ಇಲ್ಲ, ವೈಯಕ್ತಿಕ ಆದ್ರೂ ಕೂಡ ನಿಮ್ಮ ಎಮ್ ಎಲ್ ಎಗಳಿಗೆ ಇಷ್ಟ ಇಲ್ಲ ಅಂತ ಅದು.
ಅದು ಒಬ್ಬರೊಬ್ಬರಿಗೆ ಏನೋ ನೋವಾಗಿರ್ಬೋದು ಕ್ಷೇತ್ರದಲ್ಲಿ, ಆದರೆ ನಮ್ಮ ಬದ್ಧತೆ ಇದೆ. ಕೊಟ್ಟಂತ ನಮ್ಮ ಮಾತನ್ನ ನಾವು ಉಳಿಸ್ಕೊಳ್ತೀವಿ.
ಒಟ್ಟಾರೆ ನಿಮ್ಮವರು ವಿರೋಧ ಮಾಡ್ತಾ ಇದ್ದಾರೆ ಹಾಗಾದ್ರೆ.
ನೀವೆಲ್ಲಾದ್ರೂ ನಮ್ಮ ಸರ್ಕಾರದ ಮಂತ್ರಿಗಳಾಗಲಿ ಮುಖ್ಯಮಂತ್ರಿಗೆ ಇದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ ನಾವು ನಿಲ್ಲಿಸ್ತೀವಿ ಅಂತ.
ಇಲ್ಲ, ಏನೇ ಆದ್ರೂ ಕೂಡ ನಿಮ್ಮ ಶಾಸಕರು ವಿರೋಧ ಮಾಡ್ತಾ ಇದ್ದಾರೆ, ವೈಯಕ್ತಿಕ ಆಗಲಿ ಅವ್ರು ಏನೇ ಆಗಲಿ ಒಟ್ಟು ವಿರೋಧ ಮಾಡ್ತಾ ಇದ್ದಾರೆ ಅವರು.
ನೋ ನೋ ನೋ, ಯಾರೋ ಒಬ್ಬರು ಇಬ್ಬರು ಅವರ ಮನಸ್ಸು ಹೇಳಿಕೆ ಹೇಳಿರ್ಬೋದು, ಆದರೆ ನಾವು ಕೊಟ್ಟಂಥ ಮಾತು ನಡ್ಕೊಳ್ತೀವಿ. ಯಾಕೆ ನಾವು ನಿಲ್ಲಿಸ್ಬೇಕು? ಗ್ಯಾರಂಟಿಗಳು ಯಾಕೆ ನಿಲ್ಲಿಸ್ಬೇಕು? ನಾವು ಓಟ್ಗಾಗಿ ಗ್ಯಾರಂಟಿ ಕೊಟ್ಟಿದ್ದಲ್ಲ. ಲೋಕಸಭೆಯಲ್ಲಿ ನಮಗೆ ಕಡಿಮೆ ಸೀಟ್ ಬಂತು ಅಂತ ನಾವು ಗ್ಯಾರಂಟಿ ನಿಲ್ಲಿಸೋದಿಲ್ಲ, ನಾವು ಹೇಳ್ದೆ ನಡ್ಕೊಳ್ತೀವಿ. ಆದರೆ ನಾನು ಇದೇ ಭಾರತೀಯ ಜನತಾ ಪಾರ್ಟಿಯ ಮುಖಂಡಗಳಿಗೆ
ಇಷ್ಟೆಲ್ಲ ಗ್ಯಾರಂಟಿಗಳು ಕೊಟ್ಟರು ಕೂಡ ನೀವು ನಿರೀಕ್ಷೆಗೆ ತಕ್ಕಂತೆ ನೀವು ಎಂ ಪಿ ಒಳಗೆ ನೀವು ಸ್ಥಾನಗಳು ಬರಲಿಲ್ಲ ಕಾಂಗ್ರೆಸ್.
ಈಗ ನಾನೇ ಒಪ್ತಿ ಹೇಳ್ತೀನಿ, ಅಲ್ಲ, ನೋ ನೋ ನೋ, ಯಾಕೆ ಯಾಕೆ ಗುಲ್ಬರ್ಗಲ್ಲಿ ಗೆದ್ದಿಲ್ವಾ?
ಅಂದ್ರೆ ಜನ ಒಪ್ಪಲಿಲ್ವೋ ಅಥವಾ ಈ ರೀತಿಯಲ್ಲಿ ಏನ್ ನೀವು ಇಷ್ಟೆಲ್ಲ ನಿಮ್ಮ ಎಮ್ ಎಲ್ ಎಗಳು ತಾಕತ್ತು ಇದ್ರು ಕೂಡ ನೀವು ಆಯಾ ಕ್ಷೇತ್ರದಲ್ಲಿ ಗೆಲ್ಲಿಲ್ಲ.
ಅಲ್ಲಲ್ಲ, ಗುಲ್ಬರ್ಗ್ ಸುಮ್ಮನೆ ಮಾತಾಡ್ಬೇಕು, ನಾನು ಮುಗಿಸ್ಕೊಂಡು. ಗುಲ್ಬರ್ಗಲ್ಲಿ ಗೆದ್ದಿಲ್ವಾ ನಾವು? ಬೀದರಲ್ಲಿ ಗೆದ್ದಿಲ್ವಾ? ರಾಯಚೂರಲ್ಲಿ ಗೆದ್ದಿಲ್ವಾ? ಬೇರೆ ಭಾಗದಲ್ಲಿ ಗೆದ್ದಿಲ್ವಾ? ದಾವಣಗೆರೆಯಲ್ಲಿ ಗೆದ್ದಿಲ್ವಾ?
ಚಾಮರಾಜನಗರ ಗೆದ್ದೀವಾ?
ನೀವು ಉತ್ತರ ಕನ್ನಡ ಭಾಗದಲ್ಲಿ ಎಸ್ಪೆಷಲಿ
ಸರ್, ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ
ನಾನು ಹೇಳ್ತಾ ಇದ್ದೆ, ಆಯಿತು, ನಾನು ನಾನು ಹೇಳ್ದೆ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅಷ್ಟು ಬರಲಿಲ್ಲ.
ಸೋತಿರಿ ಎಲ್ಲ. ನಿಮ್ಮ ಶಾಸಕರು ಜಾಸ್ತಿ ಇದ್ದಾರೆ ಎಲ್ಲ ಕಡೆ ಕೂಡ, ಅಲ್ಲೇ ಹಿನ್ನಡೆ ಆಗಿತ್ತು ನಿಮಗೆ.
ನಾನು ಓಪನಿಂಗ್ ರಿಮಾರ್ಕ್ಸಲ್ಲಿ ಹೇಳಿದ್ದೀನಿ ನಾನು, ಇನ್ನೂ ನಾಲ್ಕೈದು ಸೀಟ್ ನಮ್ಗೆ ಎಕ್ಸ್ಟ್ರಾ ಬರಬೇಕಾಯಿತು, ಒಂದು ಮೂರು ನಾಲ್ಕು ಸೀಟು ಭಾಳ ಕಡಿಮೆ ಅಂತ ನಾವು ಸೋತಿದ್ದೀವಿ ಹೇಳೋ ಮಾತನ್ನು ಕೂಡ ಹೇಳಿದ್ದೀವಿ. ಅಂದು ಮಾತ್ರಕ್ಕೆ ಓಟ್ ಹಾಕಲಿಲ್ಲ ಮಾತ್ರಕ್ಕೆ ನಮ್ಮ ಗ್ಯಾರಂಟಿಗಳೆಲ್ಲ ನಿಲ್ಲಿಸ್ಬಿಡೋದ, ಓಟ್ ಹಾಕಲಿಲ್ಲ ಅಂತ, ಅದು ನಮ್ಮ ಕೆಲಸ ಅಲ್ಲ. ಈಗ ನೀವು ಕೆಲ ಕಡೆ ಆಗಿಲ್ಲ ಅಂತ ಇರ್ಬೋದು, ನೂರಲ್ಲಿ ಒಂದು ಅರ್ಧ ಪರ್ಸೆಂಟು ಒಂದು ಪರ್ಸೆಂಟ್ ಹೆಚ್ಚು ಕಡಿಮೆ ಆಗಿದ್ದು ಸರಿ ಮಾಡ್ಕೊಳ್ತೀವಿ. ಒಂದು ನಮ್ಮ ಸರ್ಕಾರ ಬಂದು ಒಂದು ವರ್ಷ ಆಗಿದೆ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಸಣ್ಣ ಪುಟ್ಟ ಯಾವ ಜಿಲ್ಲೆಗಳಲ್ಲಿ ಯಾವುದು ತಾಲೂಕುಗಳಲ್ಲಿ ಲೋ ಸಣ್ಣ ಪುಟ್ಟ ಲೋಪದೋಷ ಸರಿ ಮಾಡ್ಕೊಳ್ತೀವಿ. ಮೂರು ರೂಪಾಯಿ ಜಾಸ್ತಿ ಮಾಡಿದ ತಕ್ಷಣ ಅದನ್ನು ಏನು ಅದರಲ್ಲಿ ಏನು ನಾವು ಜನರಿಗೆ ಅವ್ರು ಓಟ್ ಹಾಕಿಲ್ಲ ಅಂತಲ್ಲ, ಆಗ ನಾವು ಹೇಳ್ತಾ ಇದ್ವಿ. ಒಂದು ವೇಳೆ ಆಗ್ತಾ ಇದ್ರೆ ಗ್ಯಾರಂಟಿ ಬಗ್ಗೆ ಹೇಳ್ತಾ ಇದ್ದೀವಿ. ಎಲ್ಲಾದರೂ ನಮ್ಮಲ್ಲಿ ನಮ್ಮ ಸರ್ಕಾರ ಅಪಸ್ವರವಂತ ಗ್ಯಾರಂಟಿಗಳ ಬಗ್ಗೆ, ಅದಕ್ಕೆ ಸ್ವಾಗತ ಮಾಡಬೇಕು, ಆಪೋಸಿಷನ್ ಸ್ವಾಗತ ಮಾಡಬೇಕು. ಏನು ಗೊತ್ತಾ, ಕೆಲವು ಕೇಸ್ಗಳಿರ್ಬೋದು, ಅದನ್ನು ನೀವು ಸಾರಾಸಗಟಾಗಿ ಹೇಳೋಕ್ಕಾಗಲ್ಲ. ಕೆಲವು ಕಡೆ ಇಲ್ಲ ಇಲ್ಲ ಅಂದಿರ್ಬೋದು, ಏನಾದ್ರು ಕಂಪ್ಯೂಟರ್ ಸಮಸ್ಯೆ ಇರ್ಬೋದು ಅಥವಾ ಅಧಿಕಾರಿಗಳು ಮಾಡ್ತಾ ಇರ್ಬೋದು, ಅದನ್ನು ನಾವು ಸರಿ ಮಾಡ್ತೀವಿ. ಅದನ್ನು ಸರಿ ಮಾಡೋಂಥ ಜವಾಬ್ದಾರಿ ಇದೆ. ನೀವು ಜನ ಇವತ್ತು ಐದು ವರ್ಷಕ್ಕೆ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಈಗ ನಾವು ಒಂದು ವರ್ಷದಲ್ಲಿ ಪ್ರಾಮಾಣಿಕವಾಗಿ ಏನೆಲ್ಲ ಮಾಡಬೇಕು ಅದೆಲ್ಲ ಕೆಲಸಗಳನ್ನ ಮಾಡಿದ್ದೀವಿ, ಮುಂದೆ ಕೂಡ ಮಾಡ್ತೀವಿ. ಅದರಿಂದ ಅದ್ರ ಬಗ್ಗೆ ಏನು ನೀವು ಸಂಶಯ ಇಟ್ಕೊಳಕ್ಕೆ ಹೋಗ್ಬೇಡಿ. ನಾವು ಹೇಳ್ದಂಗೆ ನಡೀತಾ ಇದ್ದೀವಿ. ಒಳ್ಳೆ ಸರ್ಕಾರ, ನಾವು ಗೆದ್ದಿದ್ದೀವಿ ಬೀಗಲ್ಲ, ಸೋತ್ರೆ ಹೋಗಲ್ಲ. ನಮ್ಮ ಹೋರಾಟ, ನಮ್ಮ ಬದಲಾವಣೆ, ಯಾವುದೇ ಬದಲಾವಣೆ ನಾವು ಮಾಡೋದಿಲ್ಲ. ನಮ್ಮ ಚಿಂತನೆಗಳು ನಾನು ಹೇಳಿದೆ, ಎಲ್ಲ ಸಮಾಜದ ರಕ್ಷಣೆ ಮಾಡೋಂಥ ಕೆಲಸ ಕಾಂಗ್ರೆಸ್ ಪಕ್ಷ ಸರ್ಕಾರ.
ಇದು ನಮ್ಮ ಸಂಶಯ ಅಲ್ಲ ಸರ್, ಬಿ ಜೆ ಪಿ ಅವರ ಆರೋಪ.
ಆರೋಪ ಮಾಡ್ತಾರೆ ಬಿ ಜೆ ಪಿಯವ್ರಿಗೆ ಏನು ಈಗ ಕರ್ನಾಟಕದಲ್ಲಿ ಇವತ್ತು ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರಲ್ಲ ಜನ, ಇವತ್ತು ಆಶೀರ್ವಾದ ಮಾಡಿ ಐದು ವರ್ಷ ಅಧಿಕಾರ ಕೊಟ್ಟಿದ್ದಾರಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಪದೇ ಪದೇ ಸರ್ಕಾರ ಬೀಳುತ್ತೆ, ಸರ್ಕಾರ ಬೀಳುತ್ತೆ, ನೀವು ಏನು ಆಪೋಸಿಷನ್ ಆಗಿ ನೀವು ಕೆಲಸ ನೀವು ಮಾಡಿ. ಜನ ಇವತ್ತು ಆಶೀರ್ವಾದ ಮಾಡಿದ್ದಾರೆ, ಯಾಕೆ ಹಗಲು ಕನಸು ನೋಡ್ತೀರಾ ನೀವು? ಪ್ರತಿಯೊಬ್ಬ ಲೀಡರ್ ನಾಳೆ ಬಿದ್ದೋಗತ್ತೆ, ನಾಳೆದು ಬಿದ್ದೋಗತ್ತೆ, ಯಾಕೆ? ನೀವು ಕೇಂದ್ರ ಸರ್ಕಾರ ಫಸ್ಟ್ ಉಳಿಸ್ಕೊಳ್ಳಿ. ನೀವು ಜನ ನಿಮಗೆ ಒಂದು ಕಪಾಳ ಮೋಕ್ಷ ಮಾಡಿದ್ದಾರೆ. ನಾನೂರು ಸೀಟ್ ಗೆಲ್ತೀವಿ ಅಂತ ಹೇಳ್ಕೊಂಡಿದ್ದ ನರೇಂದ್ರ ಮೋದಿ ಅವರಿಗೆ ಏನು ಕೊಟ್ಟರು ಜನ ಉತ್ತರ? ಇನ್ನೂರ ನಲ್ವತ್ತಿಗೆ ಇಳಿಸಿದ್ರು, ಅದಕ್ಕೆ ಉತ್ತರ ಕೊಡಲಿ. ನಿಮಗೆ ನಾಚಿಕೆ ಆಗ್ಬೇಕು ನಮ್ಮ ಸರ್ಕಾರ ಬಗ್ಗೆ ಮಾತಾಡ್ಬೇಕಂದ್ರೆ. ನಿಮ್ಮ ಸರ್ಕಾರ ಉಳ್ಸ್ಕೊಳ್ಳೋಂಥ ಕೆಲಸ ತಾವು ಮಾಡಿ, ಅದು ಹೆಚ್ಚು ದಿನ ಬಾಳಲ್ಲ, ಉಳಿಯೋದಿಲ್ಲ. ಇವತ್ತೇ ಬರೆದಿಟ್ಕೊಳ್ಳಿ ನೀವು. ಯಾವ ನಾನೂರು ಸೀಟ್ ಗೆಲ್ತೀನಿ ಹೇಳಂತಹ ನರೇಂದ್ರ ಮೋದಿಯವರು ಇನ್ನೂ ನಲ್ವತ್ತಿಗೆ ಜನ ಇಳಿಸ್ಬಿಟ್ರು. ಸಂವಿಧಾನ ಬದಲಾವಣೆ ಮಾಡೋಂಥ ಹುನ್ನಾರ ಮಾಡಿದ್ರು, ಅದಕ್ಕೆ ತಕ್ಕ ಉತ್ತರ ಕೊಟ್ಟರು ಅವರು. ಹತ್ತು ವರ್ಷ ಜನ ಅಧಿಕಾರ ಕೊಟ್ಟರು. ಏನು ಮಾಡಿದ್ರು ಸ್ವಾಮಿ ನೀವು? ಎಲ್ಲೋಯ್ತು ಹದಿನೈದು ಲಕ್ಷ, ಎಲ್ಲೋಯ್ತು ಇಪ್ಪತ್ತು ಕೋಟಿ ಉದ್ಯೋಗ, ಎಲ್ಲೋಯ್ತು ರೈತರ ಡಬಲ್ ಇನ್ಕಮ್, ರಾಮರಾಜ್ಯ ಮಾಡ್ತೀವಿ ಹೇಳಿದ್ರಿ, ಏನು ಮಾಡಿದ್ರಿ ನೀವು? ಇದೆಲ್ಲ ಜನ ನೋಡಿನೇ ಉತ್ತರ ಕೊಟ್ಟಿರೋದು. ಈಗಾಗಲೇ ಮೂರು ಕ್ಷೇತ್ರಗಳಿಗೆ ಕಮಿಟಿ ಮೂರು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿ ಎಲ್ಲ ಶಾಸಕರನ್ನ, ಮಾಜಿ ಶಾಸಕರನ್ನ, ಮುಖಂಡರನ್ನ ಚರ್ಚೆ ಮಾಡಿ ಒಂದು ಅಂತಿಮವಾಗಿ ಕೆ ಪಿ ಸಿ ಸಿಗೆ ಒಂದು ರಿಪೋರ್ಟ್ ಕಳಿಸ್ತಾರೆ. ಅದನ್ನು ಆ ರಿಪೋರ್ಟ್ ತಗೊಂಡು ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, A I C C Surjewala ಅವರು, ಸನ್ಮಾನ್ಯ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಚರ್ಚೆ ಮಾಡಿ ಅಂತಿಮವಾಗಿ ತೀರ್ಮಾನ ಮಾಡುತ್ತೆ. ಇದರಿಂದ ಇನ್ನೂ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಕೊನೆಗೆ ಪಕ್ಷದ ವರಿಷ್ಠರು ತೀರ್ಮಾನ ತಗೊಳ್ತಾರೆ. ನಮ್ಮ ಪಕ್ಷದಲ್ಲ, ನೀವು ಪತ್ರಿಕೆಗಳ ಲೇಖನಗಳು.
ಲೇಖನಗಳು ಸರ್,
ನಿಮ್ಮವ್ರು ಏನು ಹೇಳ್ತಾರೆ ಅದನ್ನ ಬರ್ದಿರ್ತೀವಿ ಸರ್ ನಾವು.
ಇಲ್ಲ, ನಮ್ಮವರು ಯಾರು ಏನು ಹೇಳಿಲ್ಲ. ಅವರು ಅವರು ಹೋಗಿ ಭೇಟಿ ಮಾಡಿದ್ರು. ಅವ್ರು ಚನ್ನಪಟ್ಟಣ ಅವರ ಜಿಲ್ಲೆ, ಅದು ಪಕ್ಕ ಅವ್ರ ಅರ್ಧ ಕಾನ್ಸ್ಟಿಟ್ಯೂನ್ಸಿ ಮುಂಚೆ ಕನಕಪುರಕ್ಕೆ ಇತ್ತು ಅದು. ನಿನ್ನೆ ಹೋಗಿಲ್ಲ, ಭೇಟಿ ಮಾಡಿ ಕಾರ್ಯಕ್ಕೆ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾಗಿ ಮೂರು ಕ್ಷೇತ್ರಗಳಿಗೆ ಬರ್ತಾರೆ ಅವರು. ಬರೀ ಚನ್ನಪಟ್ಟಣ ಮಾತ್ರ ಅಲ್ಲ, ಶಿಗ್ಗಾಂವ್ ಸವಣೂರ್ಗೂ ಬರ್ತಾರೆ, ಸಂಡೂರ್ಗೂ ಬರ್ತಾರೆ.
ಅಲ್ಲ ಸರ್, ಅಲ್ಲಿಂದ ಕಂಟೆಸ್ಟ್ ಮಾಡಿ ಗೆದ್ದು ಸಿ ಎಂ ಆಗ್ಬೇಕು ಅನ್ನುವಂಥದ್ದು ನಿಮ್ಮ ಕಾಂಗ್ರೆಸ್ನ ಕೆಲವು ಅಭಿಮಾನಿಗಳ ಒಂದು ಅಪೇಕ್ಷೆ.
ಇಲ್ಲ, ಅವರೇನು ನಾನು ಕಂಟೆಸ್ಟ್ ಅಲ್ಲ, ನಾನು ಕಂಟೆಸ್ಟ್ ಮಾಡ್ತೀನಿ ಹೇಳಿದ್ರು, ಅದೇನು ಹೇಳೋಕ್ಕೆ ಹೋಗಲಿಲ್ಲ. ಪಕ್ಷ ಸಂಘಟನೆ ಮಾಡೋಕ್ಕೆ ಹೊರಟರು, ಅಲ್ಲಿ ಅಧಿಕಾರಿಗಳು ಸಭೆ ಕರೆದ್ರು. ಅದರಿಂದ ಇನ್ನು ಸಮಯ ಇದೆ, ಇನ್ನು ಎಲೆಕ್ಷನ್ ಅನೌನ್ಸ್ ಆಗಬೇಕು. ಅಂತಿಮವಾಗಿ ಪಕ್ಷದ ವರಿಷ್ಠ ತೀರ್ಮಾನ ಅಂತಿಮ. ಈ ವಿಚಾರವನ್ನು ಶಿವಕುಮಾರ್ ಅವರು ಸ್ವತಃ ಹೇಳಿದ್ದಾರೆ. ಯಾರು ಲಾಬಿ ಮಾಡ್ತಾ ಇಲ್ಲ, ಸರ್ಕಾರ ಯಾವ ರಾಜಕಾರಣಿಗಳ ಮಾತು ಕೇಳೋದಿಲ್ಲ. ಪೊಲೀಸ್ ಅಧಿಕಾರಿಗಳು ಕೂಡ ಈಗಾಗಲೇ ಸರ್ಕಾರ ಹೇಳಿದೆ, ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು. ಅವರು ಹೀರೋ ಇರಲಿ, ಝೀರೋ ಇರಲಿ, ಕಾನೂನು ಎಲ್ಲರಿಗೂ ಒಂದೇ. ಯಾವ ಸರ್ಕಾರ ಮಂತ್ರಿಗಳು ಸರ್ಕಾರ ಮಂತ್ರಿಗಳಿಗೂ ಅದನ್ನೇನು ಲಾಬಿ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಯಾರು ತಪ್ಪು ಮಾಡ್ತಾರೆ ಶಿಕ್ಷೆ ಆಗಲೇಬೇಕು. ಇದು ಇದು ನಮ್ಮ ಸರ್ಕಾರದ ಬದ್ಧತೆ. ಯಾರೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾರೂ ಇಂಟರ್ಫಿಯರ್ ಮಾಡ್ತಾ ಇಲ್ಲ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಈ ಮಾತನ್ನು ಹೇಳಿದ್ದಾರೆ. ಯಾರು ಕೂಡ ಯಾರು ರಕ್ಷಣೆ ಮಾಡೋಕ್ಕೆ ಹೋಗಲ್ಲ, ತಪ್ಪು ಮಾಡಿದ ಶಿಕ್ಷೆ ಆಗತ್ತೆ. Law will take its own course of action. ಸತ್ಯಕ್ಕೆ ದೂರದ ವಿಚಾರ. ಕ್ಯಾಬಿನೆಟ್ ಕ್ಯಾಬಿನೆಟ್ ವಿಚಾರಗಳು ಚರ್ಚೆ ಆಗತ್ತೆ. ಇದು ಚರ್ಚೆ ಆಗೋಂಥ ವ್ಯವಸ್ಥೆ ಅಲ್ಲ, ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಳ್ಳೋಂಥ ಕೆಲಸಗಳು. ಇದು
ಸಮಯದಲ್ಲಿ ಸ್ವಲ್ಪ ಪ್ರಭಾವ ಬೀರಿ ಬಿಡುಗಡೆ ಮಾಡಿದ್ರೆ.
ಯಾರು ಪ್ರಭಾವ ಬೀರೋದಿಲ್ಲ, ಯಾವ ಸರ್ಕಾರ ಯಾವ ಪ್ರಭಾವಕ್ಕೆ ಒಳಗಾಗಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಸಂಪೂರ್ಣ ಅವ್ರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ನಾವು. ಅವ್ರು ನಿ ಅವ್ರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ. ಇಲ್ಲಾದರೆ ಕಳೆದ ಹತ್ತು ದಿನಗಳಲ್ಲಿ ನಾವು ನೋಡ್ತಾ ಇದ್ದ ಎಲ್ಲಾದರೂ ಒಂದು ಕಡೆ ರಾಜಕಾರಣಿಗಳ ಮಾತು ಕೇಳಿ ಯಾರಾದರೂ ಒಂದು ಮಾಡಿದ ಪೊಲೀಸ್ ಆಫೀಸರ್ಸು, ನೀವೆಲ್ಲ ಸ್ವಾಗತ ಮಾಡಬೇಕು, ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಬೇಕು ನೀವು. ಯಾಕಂದರೆ ಇಂತಹ ದೊಡ್ಡ ಒಂದು ಹೈ ಪ್ರೊಫೈಲ್ ಕೇಸಲ್ಲಿ ಯಾವ ರೀತಿ ಪೊಲೀಸ್ ಅಧಿಕಾರಿ ಕೆಲಸ ಮಾಡ್ತಾರೆ, ಯಾರು ಸರ್ಕಾರದ ಅಧಿಕಾರಿಗಳಿಗೆ ಸಂಪೂರ್ಣ ಬೆಂಬಲ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಅದಕ್ಕೆ ನಾವೆಲ್ಲ ಸ್ವಾಗತ ಮಾಡಬೇಕು. ಯಾರೇ ಇಲ್ಲ, ನಾವಿರಲಿ ಯಾರೇ ಇರಲಿ, ಯಾವುದೇ ಘಟನೆಗಳಿಗೆ ಯಾವುದೇ ಅಂತಹ ಸಹಕಾರ ಕೊಡುವಂಥ ಕೆಲಸ ಮಾಡೋದಿಲ್ಲ, ಮಾಡಲೂಬಾರ್ದು. ನಮಗೆ ಅವರ ಮರುಪರಿಶೀಲನೆ ಏನಂತ ನಮ್ಗೆ ಗೊತ್ತಿಲ್ಲ. ಲಕ್ಷ್ಮಣ್ ಅವರು ಜನರಲ್ ಸೆಕ್ರೆಟ್ರಿ, ಸೊ ಅದರಿಂದ ಅವರ ಹೇಳಿಕೆ ಹೇಳಿದ್ದಾರೆ. ಅದು ಅದು ಪಕ್ಷದ ಅಧಿಕೃತ ಹೇಳಿಕೆ ಅಲ್ಲ, ಅದು ಅದು ಜನರಲ್ ಸೆಕ್ರೆಟರಿ ಚುನಾವಣೆ ಸೋತಿದ್ದಾರೆ, ಅದಕ್ಕೆ ಅವ್ರು ಹೇಳಿದ್ದಾರೆ. ಆದರೆ ಯಾವುದೇ ಮು ಪರಿಶೀಲನೆ ಮಾಡೋಂಥ ಕೆಲಸ ಸದ್ಯಕ್ಕಂತೂ ಯಾವುದೂ ಪರಿಶೀಲನೆ ಮಾಡೋಂಥ ಕೆಲಸ ಮಾಡ್ತಾ ಸರ್ಕಾರ ಮಾಡ್ತಾ ಇಲ್ಲ.
ಪಕ್ಷದ ಅಧಿಕೃತ ಹೇಳಿಕೆ ಅಲ್ಲ ಅಂತ ಹೇಳಿದ್ರೆ ಅವ್ರ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು, ಪ್ರ- ಪ್ರಧಾನ ಕಾರ್ಯದರ್ಶಿಗಳು ಅಂದ್ರೆ ಮತ್ತೆ ಅವ್ರ ಹೇಳಿಕೆ ಅಧಿಕೃತ ಅಲ್ಲ ಅಂತ ಹೇಗೆ ಹೇಳ್ತೀರಿ ಸರ್?
ಅಧಿಕೃತ ಅಲ್ಲ, ಅವರು ಅವ್ರು ಚು ಅವರು ಚುನಾವಣೆಯಲ್ಲಿ ಸೋತವ್ರಿಗೆ ಅಲ್ಲಲ್ಲ, ನಮ್ಮಲ್ಲಿ ಸುಮಾರು ನೂರ ಅರವತ್ತು ಜನ ಜನರಲ್ ಸೆಕ್ರೆಟರಿಗಳಿದ್ದಾರೆ, ಹಂಡ್ರೆಡ್ ಸಿಕ್ಸ್ಟಿ ಜನ.
ಜವಾಬ್ದಾರಿ ಸ್ಥಾನದಲ್ಲಿ ಇರೋರು ಅವರೆಲ್ಲ.
ಅವರು ಕೂಡ ಒಂದು ಅಭ್ಯರ್ಥಿಯಾಗಿ ಬಿಟ್ಟು ಸೋತ ಮೇಲೆ ಅವರು ಅಲ್ಲಲ್ಲ ಅಲ್ಲಲ್ಲ ಅವರು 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 ಅವ್ರು ಸೋತ ಮೇಲೆ ಅವರು ಆ ದುಃಖದಿಂದ ಬಹುಶಃ ಮಾತನ್ನು ಹೇಳಿರ್ಬೋದು.
ಎಲ್ಲರೂ ಕೂಡ ಒಂದು ಜವಾಬ್ದಾರಿ ಇರುತ್ತಲ್ಲ, ಪಕ್ಷದ ಜವಾಬ್ದಾರಿ ವಹಿಸಿರ್ತೀರಂದ್ರೆ ಅವ್ರ ಜವಾಬ್ದಾರಿ ಇದ್ದಂಥ ಸ್ಥಾನದಲ್ಲಿ ಅಂತ ಹೇಳಿಕೆ ಕೊಟ್ಟರು ಅವರು. ಹತಾಶೆಯಿಂದ ಹೇಳಿದ್ದಾರೆ.
ಅದು ಅದು ಒಟ್ಟಾರೆ ಪಕ್ಷದ ಇದಲ್ಲ, ಒಬ್ಬ ಜನಸಂಖ್ಯೆಯಾಗಿ ಮಾತನಾಡಿದ್ದಾರೆ ಅಷ್ಟೆ. ಗದಗಲ್ಲ, ಹಾವೇರಿ ಲೋಕಸಭಾ. ಈಗಾಗಲೇ ಎ I C C ಅವರು ಒಂದು ಸಣ್ಣ ಕಮಿಟಿ ಮಾಡಿ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳು ಕೂಡ ಮಾಹಿತಿ ತರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಸನ್ಮಾನ್ಯ ಮಧುಸೂದನ್ ಮಿಸ್ತ್ರಿ ಅವರು ಅದಕ್ಕೆ ಚೇರ್ಮನ್ ಆಗಿದ್ದಾರೆ.
ಗೋಗಾಯಿ ಅವರು ಅದರ ಸದಸ್ಯರಾಗಿದ್ದಾರೆ. ಇನ್ನೊಬ್ಬರು ಇದೆ, ಮೂರು ಜನ ಒಂದು ಕಮಿಟಿ ಮಾಡಿದ್ದಾರೆ. ಅವರು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ಏನೆಲ್ಲ ಆಗಿದೆ ಬಗ್ಗೆ ಚರ್ಚೆ ಮಾಡಿ ರಿಪೋರ್ಟ್, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ಚರ್ಚೆ ಮಾಡಿ ಅವರು ಎಲ್ಲ ಕ್ಷೇತ್ರಗಳ ರಿಪೋರ್ಟ್ನ ಕೊಡ್ತಾರೆ. ರಿಪೋರ್ಟನ್ನು ಎ ಐ ಸಿ ಸಿ ಅಧ್ಯಕ್ಷರಿಗೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಬ್ಮಿಟ್ ಮಾಡ್ತಾರೆ. ನಂತರ ಕೆಲಸ ಅದು ಪಕ್ಷದ ವರಿಷ್ಠರು ತೀರ್ಮಾನ. ಮೂರು ಕ ಮೂರು ಕಾನ್ಸ್ಟಿಟ್ಯೂನ್ಸಿಗಳು ಕೆ ಪಿ ಸಿ ಅಧ್ಯಕ್ಷರು ಕಮಿಟಿ ಮಾಡಿದ್ದಾರೆ. ಶಿಗ್ಗಾಂವ್ ಸವಣೂರು ಅಸೆಂಬ್ಲಿ ಕ್ಷೇತ್ರಕ್ಕೂ ಕೂಡ ಈಶ್ವರ್ ಖಂಡ್ರೆ ಅವರು ಚೇರ್ಮನ್ ಆಗಿದ್ದಾರೆ. ಸಂತೋಷ್ ಲಾಡ್, ಶಿವಾನಂದ್ ಪಾಟೀಲ್, ನಾನು ಕೂಡ ಆ ಕಮಿಟಿ ಸದಸ್ಯನಾಗಿದ್ದೇನೆ. ನಮ್ಮ ಇನ್ಚಾರ್ಜ್ ವರ್ಕಿಂಗ್ ಪ್ರೆಸಿಡೆಂಟ್ ಕುಲಕರ್ಣಿ ಅವರಿದ್ದಾರೆ. A I C C secretary Mayuri Jayakumar ಒಂದು ಒಂದು ಕಮಿಟಿ ಕೂಡ ಮಾಡಿದ್ದಾರೆ. ನಾವು ಎಲ್ಲರನ್ನ ಅಲ್ಲಿ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅವ್ರನ್ನೆಲ್ಲ ಭೇಟಿ ಮಾಡಿ ಅಲ್ಲಿ ಕಾರ್ಯಕರ್ತರನ್ನ ಭೇಟಿ ಮಾಡ್ತೀವಿ. ಅವರ ಒಮ್ಮತ ಅಭ್ಯರ್ಥಿ ಪಕ್ಷದ ಆ ಕಮಿಟಿಯ ಒಂದು ಪ್ಯಾನಲ್ ಆಫ್ ನೇಮ್ಸ್ ಸಬ್ಮಿಟ್ ಮಾಡ್ತೀವಿ ನಾವು ಕೆ ಪಿ ಸಿ ಅಧ್ಯಕ್ಷರಿಗೆ. ನಂತರ ಮುಖ್ಯಮಂತ್ರಿಗಳು ಅವರು ಎ ಎಸ್ ಜನಸೆಕ್ರೆಟರಿ ಚರ್ಚೆ ಮಾಡಿ ಅಂತಿಮವಾಗಿ ಹೈಕಮಾಂಡ್ಗೆ ಆ ಪಟ್ಟಿಯನ್ನು ರವಾನೆ ಮಾಡ್ತೀವಿ. ಸದ್ಯಕ್ಕೆ ಇನ್ನು ಮುಂದೆ ಒಂದು ಒಂದು ತಿಂಗಳು ಪಕ್ಷ ಸಂಘಟನೆ, ಅಲ್ಲಿರೋ ಬೂತ್ ಕಮಿಟಿಗಳು, ಬ್ಲಾಕ್ ಕಮಿಟಿಗಳ ಬಗ್ಗೆ ಮತ್ತು ಕಾರ್ಯಕ್ರಮಗಳ ಬಗ್ಗೆ ಈಗಾಗಲೇ ಚರ್ಚೆ ಮಾಡ್ತೀವಿ. ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತನ್ನು ಕೊಡ್ತೀವಿ.
ನೀವು ಆಕಾಂಕ್ಷೆ
ನೀವು ಆಕಾಂಕ್ಷಿಗಳು ಸರ್ ಅಂದ್ರೆ ಅದು ನೀವು ಪ್ರೊಸೆಸ್ ಹೇಳಿದ್ರೆ ಸರ್, ಆಗ್ತಕ್ಕಂಥ ಪ್ರೊಸೆಸ್.
ನಿಮ್ ನೀವು ಆಕಾಂಕ್ಷೆ ಇದ್ದೀರಾ ಇಲ್ಲ
ಈಗಾಗಲೇ ಒಂದು ಕಮಿಟಿ ಮಾಡಿ ಆಗಿದೆ ಅಂತ ನಾನು ಹೇಳಿದೆ ಎರಡನೇ ಬಾರಿಗೆ.
ಸರ್, ನಾವು ಕಮಿಟಿ ಕೇಳಿಲ್ಲ, ತಾವು ಆಕಾಂಕ್ಷಿಗಳಿದ್ದೀರಾ ಅಂತ ಅಷ್ಟೇ ಕೇಳಿದ್ದು.
ಆ ಕಮಿಟಿಯಲ್ಲಿ
ನಾವು
ಇದ್ದೀರೋ ಇಲ್ಲೋ ಅಂತ ಅಷ್ಟೇ.
ಇದೀರಂದ್ರೆ ಇದೀವಿ ಅಂತ ಹೇಳಿ.
ಮೂರನೇ ಬಾರಿಗೆ ಹೇಳ್ತಾ ಇದ್ದೀನಿ ನಾನು, ಅನ್ ಅಂತಿಮವಾಗಿ ಪಕ್ಷದ ವರಿಷ್ಠ ತೀರ್ಮಾನ ಪ್ರತಿಯೊಬ್ಬರು ಯಾರೇ ಇರಲಿ ಆ ಕಮಿಟಿಯ ಒಂದು ಪ್ಯಾನಲ್ ಆಫ್ ನೇಮ್ಸ್ ಕಳಿಸ್ಕೊಡ್ತಾರೆ.
ಅಲ್ಲ, ಟಿಕೆಟ್ ಕೊಟ್ರೆ ನಿಂತ್ಕೋತೀರ ಹೇಗೆ ಸರ್?
ಆ ನಂತರ ಚರ್ಚೆ ಆಗುತ್ತೆ. ಸದ್ಯಕ್ಕೆ ಇನ್ನೂ ಆ ಪ್ರಕ್ರಿಯೆ ಶುರು ಆಗಿಲ್ಲ. ಆದ ನಂತರ ಮುಂದಿನ ಅದರ ವಿಚಾರಗಳು ಚರ್ಚೆ ಆಗುತ್ತೆ.
ಅಲ್ಲ, ಟಿಕೆಟ್ ಕೊಟ್ರೆ ಸರ್, ಒಂದ್ ವೇಳೆ ಟಿಕೆಟ್ ಕೊಟ್ರೆ ಸರ್ ನಿಮಗೆ
ಇಲ್ಲ, ನಾನೇ ಎಮ್ ಎಲ್ ಸಿ ಆಲ್ರೆಡಿ ಇದ್ದೀನಿ, ನಾನು ಎಮ್ ಎಲ್ ಸಿ. ಅದರಿಂದ ನೋಡೋಣ ಆ ಕಮಿಟಿ ಏನು ಯಾರ ಹೆಸರುಗಳು ಚರ್ಚೆ ಮಾಡುತ್ತೆ, ಅದಕ್ಕಿಂತ ಸ್ವಲ್ಪ ಟೈಮ್ ಟೈಮ್ ಆಗತ್ತೆ.
ಅಲ್ಲ, ನಿಮ್ಮ ಹೆಸರು ಬಂದ್ರೆ ನಿಮ್ಮ ಹೆಸರು ಬಂದ್ರೆ ಸರ್
ಅಲ್ಲ, ನಿಮ್ಮ ಹೆಸರು ಬಂತಂದ್ರೆ ಸರ್ ನಿಮಗೆ ನಿಂತ್ಕೋತಾರೆ ಸರ್.
ಅಲ್ಲ, ಯಾರೇ ಇರಲಿ ಅಂತಿಮವಾಗಿ ಹೈಕಮಾಂಡ್ ಡೆಲ್ಲಿ ತೀರ್ಮಾನ ಮಾಡುತ್ತೆ. ಮತ್ತೆ ನಾಲ್ಕನೇ ಸಲ ಮತ್ತೆ ಅದೇ ಹೇಳ್ಬೇಕಾಗ್ತದೆ ನಾನು ಭಾಳ.
ನಾವು ನಾಲ್ಕನೇ ಸಲ ಕೇಳಿದ್ವಿ.
ಸರ್ ಸರ್ ಕಳೆದ ಕಳೆದ ಸರ್ಕಾರ ಅವಧಿಯಲ್ಲಿ
ಸರ್ಕಾರದ ಬದ್ಧತೆ ಬಗ್ಗೆ ತಾವು ಸ್ವಾಗತ ಮಾಡಬೇಕು. ಯಾಕಂತ ಹೇಳಿದ್ರೆ ನಮ್ಮ ಸರ್ಕಾರ ಬಂದ ಮೇಲೆ ಆ ಕರಪ್ಷನ್ ಮೇಲೆ ಒಂದು ಕಮಿಟಿ, ನಾಗಮೋಹನ್ ದಾಸ್ ಅವರು ಅತ್ಯಂತ ಹಿರಿಯ ಈ ರಾಜ್ಯದ ಚೀಫ್ ಜಸ್ಟಿಸ್ ಆಗಿ ಜಡ್ಜ್ ಆಗಿ ಅವ್ರಿಗೆ ಕೊಟ್ಟಿದ್ದೀವಿ. ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಕೂಡ ಸರ್ಕಾರ ಗಮನಕ್ಕೆ ತರ್ತಾರೆ. ಆದಷ್ಟು ಬೇಗ ಆ ರಿಪೋರ್ಟನ್ನು ಕೊಡಬೇಕು. ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕಂತ ನಮ್ಮ ಸರ್ಕಾರ ಹಾಗೂ ನಮ್ಮ ವಿಚಾರಗಳು.
ಅಲ್ಲ, ವರದಿ ಬೇಗ ಕೊಡಿ ಅನ್ನುವಂಥ ಒತ್ತಾಯ ಸರ್ಕಾರದಿಂದ ಬರ್ತಾ ಇದೆ.
ಇಲ್ಲ, ವರ್ಗಿ ಬೇರೆ ಅಲ್ಲ, ಅವರು ನಾಗಮೋಹನ್ ದಾಸ್ ಅವ್ರಿಗೆ ನೀವು ಒತ್ತಾಯ ಹೇಗೆ ಮಾಡ್ತೀರಾ? ನೀವು ನೀವು ಕಮಿಟಿಯವ್ರು ಚೇರ್ಮನ್ ಮಾಡಿದ್ದೀವಿ, ಅವ್ರು ಎಲ್ಲ ನೋಡಿಕೊಂಡು ಅವರು ಕೊಡ್ತಾರೆ. ಇವತ್ತು ಕೊಡಿ ನಾಳೆ ಕೊಡಿ ಅಂತ ಯಾವ ಸರ್ಕಾರ ಒತ್ತಾಯ ಕೂಡ ನಾವು ಮಾಡ್ತಾ ಇಲ್ಲ.
ಅಲ್ಲ, ಮಧ್ಯಂತರ ವರದಿ ಏನಾದರೂ ಕೊಡಿ ಅಂತ.
ಇಲ್ಲ, ಅದು ಅದು ಅವರ ಯಾರು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿರ್ತೀವಿ ನಾವು, ಅದ್ರ ಪ್ರಕಾರ ಅವರು ಹೇಳ್ತಾರೆ. ಯಾರು ಕೂಡ ಅವ್ರಿಗೆ ಇದು ಮಾಡಿ ಅದು ಮಾಡಿ ಅಂತ ಹೇಳೋಂಥದ್ದು ಧೈರ್ಯ ಯಾರಿಗೂ ಇಲ್ಲ, ಯಾರು ಮಾಡೋದು ಕೂಡ ಇಲ್ಲ. ಅದರಿಂದ ಅವರ ಏನೆಲ್ಲ ದಾಖಲೆಗಳು ಬೇಕು ಅಂತ ಕೊಟ್ಟಿದ್ದಾರೆ. ತುಂಬ ಜನ ಮಾತಾಡಿರ್ತಾರೆ, ಕೆಲವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಅದನ್ನು ಚರ್ಚೆ ಮಾಡ್ತಾರೆ. ಅಂತಿಮವಾಗಿ ಅವರೇನು ರಿಪೋರ್ಟ್ ಕೊಡ್ತಾರೆ ಅಥವಾ ಮಧ್ಯಂತರ ರಿಪೋರ್ಟ್ ಕೊಡ್ತಾರೆ, ಅದಕ್ಕೆ ಸರ್ಕಾರ ಕೊಡ್ತಾರೆ. ಅದ್ರ ಮೇಲೆ ನಾವು ಆ್ಯಕ್ಷನ್ ತೊಗೊಳ್ತೀವಿ. ಎಪ್ಪತ್ತು ಪರ್ಸೆಂಟ್
ಎಪ್ಪತ್ತು ಪರ್ಸೆಂಟ್ ಕಾಂಗ್ರೆಸ್ ಆಗಿದೆ ಅಂತ.
ಯಾಕೆ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿತೀರಾ? ಏನಾಯ್ತು ದಾಖಲೆ ಕೊಡಿ, ದಾಖಲೆ ಕೊಟ್ಟು ಅದಕ್ಕೆ ನಿಷ್ಪಕ್ಷಪಾತ ತನಿಖೆ ಮಾಡ್ತೀವಿ. ನಮ್ಮ ಸರ್ಕಾರಕ್ಕೆ ಬದ್ಧತೆ ಇದೆ. ನಾವು ಹೌದು ಆರೋಪ ಮಾಡಿ ನಲವತ್ತು ಪರ್ಸೆಂಟ್ ಕಮಿಷನ್ ಅಂತ ಆರೋಪ ಮಾಡಿದ್ವಿ, ಅದಕ್ಕೆ ಜನ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿದ್ದೀವಿ, ಇನ್ನು ನಾಲ್ಕು ವರ್ಷ ಅದೇ ರೀತಿ ಮಾಡ್ತೀವಿ. ಒಂದು ವೇಳೆ ನಿಮ್ಮ ಹತ್ರ ದಾಖಲೆ ಇದ್ದರೆ,
ನಮ್ಮ ಹತ್ರ ಸಿದ್ದು ಪಾಟೀಲ್ ಹೇಳ್ತಾರೆ.
ನಮ್ಮ ನಿಮ್ಮ ಹತ್ರ ಅಲ್ಲ, ಸಿ ಸಿ ಪಾರ್ಟಿ ಹತ್ರ ದಾಖಲೆ ಇದ್ದರೆ ಕೊಡಲಿ. ಯಾರು ತಪ್ಪು ಮಾಡ್ತಾರೆ ಅವರು ಅವ್ರ ಬಗ್ಗೆ ತನಿಖೆ ಆಗುತ್ತೆ. ಸುಮ್ಮನೆ ನಲ್ ಎಪ್ಪತ್ತು ಪರ್ಸೆಂಟು ನಾಳೆ ಸಹ ನೂರು ಪರ್ಸೆಂಟು ಹೇಳ್ಬೋದು. ಈಗ ಗಾಳಿ ಗುಂಡು ಬಿಡ್ತಾರೆ, ಯಾರಿಗೂ ಒಪ್ಪೋದಿಲ್ಲ. ಸ್ವಲ್ಪ ತಾಳ್ಮೆ ಇರಲಿ. ಈಗ ನಾವು ಕೊಟ್ಟಂಥ ಜವಾಬ್ದಾರಿ ಜನ ಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ನಮಗೆ ಬದ್ಧತೆಯಿಂದ ಕೆಲಸ ಮಾಡ್ತೀವಿ.